ಯಾರಿದ್ರಿ ಮನೆಯಲ್ಲಿ?
ಬಾ ಕಾಳಿಂಗ ಬಾ. ಏಕೆ ಇತ್ತ ನಮ್ಮ ಮನೆ ಕಡೆ ಬಂದಂತಾಯ್ತಲ್ಲ? ಏನಾದ್ರೂ ಕೆಲಸವಿತ್ತೆ?
ಕೆಲಸವಿಲ್ಲದೆ ಎಲ್ಲಿಗೆ ಕಾಲಿಡುವನಲ್ಲ ಈ ಕಾಳಿಂಗ. ಹಾ, ತೆಗೆದುಕೊಳ್ಳಿ ಈ ನೋಟಿಸವನ್ನು. ಇದಕ್ಕೆ ನಿನ್ನ ಒಪ್ಪಿಗೆ ತಿಳಿಸಿ.
ಮೈಲಾರಿ, ಇದರಲ್ಲಿ ಏನಿದೆ ಅಂತ ಸ್ವಲ್ಪ ಓದಿ ಹೇಳು.
ಅಣ್ಣ, ಈ ನಮ್ಮ 4 ಎಕರೆ ಜಮೀನನ್ನು ಆ ಫ್ಯಾಕ್ಟರಿ ಕಟ್ಟಲು ಕೊಡಬೇಕಂತ ಈ ನೋಟಿಸಲ್ಲಿ ಬರೆದಿದ್ದಾರೆ.
ಇಲ್ಲ, ಸಾಧ್ಯವಿಲ್ಲ. ನಮ್ಮ ವಂಶ ಪರಂಪರೆಯಿಂದ ಉಳಿಸಿಕೊಂಡ ಬಂದ ಈ ನಮ್ಮ ಆಸ್ತಿಯನ್ನು ಮಾರಲಿಕ್ಕೆ ನಾನೇನು ಗತಿಹೀನನಲ್ಲ. ಕಾಳಿಂಗ, ಇಲ್ಲಿಂದ ಹೊರಟು ಹೋಗು.
ರಾಜೀವಪ್ಪ, ಹೆಸರಿಗೆ ತಕ್ಕ ಹಾಗೆ ನೀನು ಬಾಳಿ ಬದುಕಬೇಕಾದರೆ ಸುಮ್ಮನೆ ನಮ್ಮ ದಣಿಯವರ ಮಾತಿಗೆ ಒಪ್ಪಿಕೊಂಡರೆ ನೀನು ರಾಜನಾಗಿ ಬಾಳುತ್ತೀಯ, ಇಲ್ಲದಿದ್ದರೆ ಕೊರಗಿ ಕೊರಗಿ ಸಾಯ್ತೀಯ ಮಗನೇ.
ಹೇ, ಮತ್ತೊಬ್ಬರ ಮನೆ ಎಂಜಲ ತಿಂದು ಬದುಕುವ ನಾಯಿ ನನ್ನ ಮಗನೇ, ನಿಮ್ಮ ಆ ಕೆಟ್ಟ ಸಾಹುಕಾರನ ದಿಟ್ಟತನಕ್ಕೆ ಹೆದರಿ ನಮ್ಮ ಹೊಲವನ್ನು ಕೊಡಕ್ಕೆ ನಾನೇನು ನಿಮ್ಮ ಸಾಹುಕಾರ ಸಾಕಿದ ನಾಯಿ ಎಂದು ತಿಳಿದಿರುವೆಯಾ?
ನಾಯಿ? ಏ ಮೈಲಾರಿ, ಈ ನಿಯತ್ತಿನ ನಾಯಿ ಸಾಕಿದ ದಣಿಯವರ ಮಾತನ್ನು ನೆರವೇರಿಸಲೆಂದು ನಾನು ಇಲ್ಲಿಗೆ ಬಂದಿದ್ದೇನೆ.
ಹೊರತು ಹಾಗೆ ಬಗಲಿ ಹೋಗುವುದಕ್ಕಲ್ಲ. ನಮ್ಮ ದಣಿ ತೋರಿಸಿದ ಪ್ರಾಣಿಯನ್ನು ಬೇಟೆಯಾಡಿ ತಿನ್ನುವುದೇ ಈ ನಿಯತ್ತಿನ ನಾಯಿಯ ಕೆಲಸ.
ಏ ಕಾಳಿಂಗ, ಯಾರ ಮನೆಯಲ್ಲಿ ಏನ ಮಾತಾಡ್ತಿರೋ ಅನ್ನೋದು ನೆನಪಿನಲ್ಲಿಟ್ಟುಕೋ. ಇದು ಧರ್ಮ ತುಂಬಿದವರ ಮನೆ. ಧರ್ಮ, ನ್ಯಾಯ, ನೀತಿ, ನ್ಯಾಯ ಎಂಬುದು ಈ ಮನೆಯಲ್ಲಿ ಇನ್ನೂ ಇದೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕಿಸ್ಬೇಕಾಗಿದೆ. ಎಚ್ಚರ ಹೊಡಕೊಂಡೆ.
Police complaint! ಈ ಕಾಳಿಂಗ ಸರ್ಪವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಯಾರಿದ್ದಾರೆ ಈ ಊರಿನಲ್ಲಿ? ಕೋರ್ಟ್ ಕಚೇರಿಗಳೆಲ್ಲ ನಮ್ಮ ದಣಿಯ ಜೋಬಿನಲ್ಲಿರುವಾಗ ಯಾವ ಅಧಿಕಾರಿಯೂ ನಮ್ಮನ್ನೇನು ಮಾಡಲಾರರು.
ಅಧಿಕಾರದವನ ಮಾತ್ರಕ್ಕೆ ಸರ್ಕಾರದ ನಿಮ್ಮಪ್ಪನೇನು ತಿಳಿದೋ ಮುಟ್ಟಾಳೆ ನನ್ನ ಮಗನೇ. ಹೋಗಿ ಹೇಳುವ ನಿನ್ನ ದನಿಗೆ, ರಾಜು ಅಪ್ಪನ ತಮ್ಮಂದಿರು ಹೊಲವಲ್ಲ, ಹಿಡಿ ಮಣ್ಣು, ಹಿಡಿ ಮಣ್ಣು ಕೊಡುವುದಿಲ್ಲ, ಸೂಜಿಗೆ ಅಷ್ಟು ಅಷ್ಟು ಮಣ್ಣನ್ನು ಕೊಡುವುದಂತ ಹೇಳುವ ನಿನ್ನ ಬಡ ಸಾಹುಕಾರನಿಗೆ.
ಸಾಹುಕಾರ ಅಂದರೆ ನಮ್ಮ ದನಿ, ನಮ್ಮ ದನಿ ಅಂದರೆ ಸಾಹುಕಾರ. ಏಯ್, ಇದನ್ನರಿತು ಸುಮ್ಮನೆ ಹೊಲ ಕೊಟ್ಟರೆ ಸರಿ, ಇಲ್ಲ ಹೋದರೆ ಮುಂದೆ ನಡೆಯುವುದೇ ಬೇರೆ.
ಏಯ್, ಯಾವನು ನೀನು? ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ? ನಾವ್ ಯಾಕೋ ನಮ್ಮ ಆಸ್ತಿನ ನಿನಗ್ ಬಿಟ್ಕೊಡ್ಬೇಕು? ಬಾಯಿ ಮುಚ್ಕೊಂಡು ಹೊರಟು ಹೋಗಿಲ್ಲಿಂದ.
ನೋಡಿ, ಒಂದು ಗಂಡಸಿನ ವ್ಯವಹಾರದಲ್ಲಿ ಒಂದು ಹೆಣ್ಣು ಅಡ್ಡ ಬರಬಾರದಂತೆ. ಒಂದು ವೇಳೆ ಬಂದರೆ ಇದ್ದ ಮರ್ಯಾದೆಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಎಚ್ಚರ!
ಏನು ನಾಯಿ, ಮುಚ್ಚ ಬಾಯಿನ. ನಮ್ಮನೆಗ್ ಬಂದು ನಮ್ಗೆ ಎಚ್ಚರ ಹೇಳ್ತೀಯ? ಎಷ್ಟಿರ್ಬೇಕು ನಿನಗೆ? ನೋಡು, ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಈ ಮನೆಯಲ್ಲ, ಈ ಮನೆಯಲ್ಲಿ ಒಂದು ಕಡ್ಡಿ ಸಹ ನಿನ್ನ ಹೆಸರಿಗೆ ಕೊಡಲ್ಲ ಕಣ. ಬಾಯಿ ಮುಚ್ಕೊಂಡು ನನ್ನ ಮನೆಯಿಂದ ದಾಟಿಲಿಗೆ. ನಿಮ್ಮ ಧಣಿ ಅಷ್ಟೇ ಯಾಕೋ, ಅವ್ರಪ್ಪ ಬರ್ಲಿ, ಬಂದ್ರು ನಾವು ಯಾವ್ದಕ್ಕೂ ಹೆದರಲ್ಲ. ಹೋಗಿ ಹೇಳ ನಿನ್ನ ದಣಿಗೆ.
ನಾನು ಇಷ್ಟು ಹೇಳಿದರೂ ನಿಮಗೆ ಅರ್ಥವಾಗಲಿಲ್ಲ ಅಂದರೆ ಅದು ನಿಮ್ಮ ಹಣೆ ಬರ. ಎಡೆ ಎತ್ತಿದ ಘಟ ಸರ್ಪವನ್ನು ಎದುರು ಹಾಕಿಕೊಂಡು ಬದುಕಿರಬಹುದು, ಆದರೆ ಒಬ್ಬ MLA ಎದುರು ಹಾಕಿಕೊಂಡು ಅದು ಹೇಗೆ ಬದುಕುತ್ತೀರಿ? ಬದುಕು ತೋರಿಸಿ.
ಏ ಕಾಳಿಂಗ, ಈ ಮೈಲಾರಿ ಕೋಪತಾಪ ನೆತ್ತಿಗೇರುವ ಮುನ್ನ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಇಲ್ಲಿ ನಡೆಯುವ ಆರಂಭ ಯುದ್ಧಕ್ಕೆ ಮೊದಲ ಕಟ್ಟಿಗೆ ನಿನ್ನದಾಗಬೇಕಾಗುತ್ತದೆ. ಎಚ್ಚರ!
ದೀಪ ಆರುವಾಗ ಮನಸ್ಸಿನ ತಾಪ ಹೆಚ್ಚಾಗುತ್ತಂತೆ. ಆ ತರಗಟ್ಟ ಮಾತನಾಡುವ ನಿಮಗೆ ಮುಂದೆ ಅಪಾಯದ ಸಂಖ್ಯೆ ಖಾತರಿ ಎಂದು ತಿಳಿದುಕೋ. ಓಯ್! ಬರ್ತೀನಿ.
ಮೈಲಾರಿ, ರಾಜಕೀಯದವರನ್ನು ಎದುರು ಹಾಕಿಕೊಂಡು ಬದುಕುವುದು ಸರಿಯಲ್ಲ. ಅವರು ಯಾವ ಹೊತ್ತಿನಲ್ಲಿ ಯಾರ ಹೊಟ್ಟೆಗೆ ಚೂರಿ ಹಾಕುತ್ತಾರೆ ಅನ್ನುವುದೇ ಗೊತ್ತಾಗುವುದಿಲ್ಲ.
ಅಣ್ಣ, ಇವರ ಬಗ್ಗೆ ನೀವೇಕೆ ತಲೆ ಕೆಡಿಸಿಕೊಳ್ಳುತ್ತೀರಿ? ಇವರು ನಮ್ಮನ್ನೇನು ಮಾಡಲಾರರು. ನಡೆಯಿರಿ.
ಹಾಗಲ್ಲಪ್ಪ ಮೈದುನ, ಈ ರಾಜಕೀಯವ್ರು ನಂಬುದು ತುಂಬಾ ಕಷ್ಟ. ಹುತ್ತದಲ್ಲಿ ಹಾವಿದೆ ಅಂತ ಗೊತ್ತಿದ್ದು ಸಹ ಅದರಲ್ಲಿ ಕೈ ಹಾಕೋ ಸಾಹಸ ಮಾಡಿದ್ರೆ ಅಪಾಯ ನಮಗೆಯಪ್ಪ. ಅದಕ್ಕೆ ಹೇಳ್ತಾ ಇದ್ದೀನಿ, ತಮ್ಮ ಕುತಂತ್ರ ಬುದ್ಧಿಯಿಂದ ಯಾವ ಹೊತ್ತಿನಲ್ಲಿ ಬೆನ್ನಿಗೆ ಚೂರಿ ಹಾಕ್ತಾರೋ ಯಾರಿಗ್ ಗೊತ್ತು. ಯಾವುದಕ್ಕೂ ನೀವಿಬ್ರು ಹುಷಾರಾಗಿರಿ ಅಷ್ಟೇ.
ಆಯ್ತು ಅತ್ತಿಗೆಮ್ಮ, ನಡೀರಿ. ನಿಮ್ಮ ಕೈ ತುತ್ತು ತಿನ್ನದೆ ಈ ಬಡ ಹೊಟ್ಟಿ ಬಹಳ ದಿನವಾಗಿದೆ. ಎಲ್ಲರೂ ಸೇರಿ ಊಟ ಮಾಡೋಣ.
ಸರಿ, ಬಾರಪ್ಪ.